ರೈತ ಹೋರಾಟಕ್ಕೆ M S P M S P ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿ ಖಾಸಗೀಕರಣ. ಕಾರ್ಮಿಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕಾಲ ದೆಹಲಿಯಲ್ಲಿ ಚಳವಳಿಯನ್ನು ಮಾಡಿದರು. ಹದಿಮೂರು ತಿಂಗಳ ಕಾಲ ಚಳವಳಿ ಏನು ಮಾಡಿದ್ರು ಗಟ್ಟಿಯಾಗಿ ರಸ್ತೆಯಲ್ಲೇ ದೆಹಲಿಯ ಹೊರವಲಯದ ಎಲ್ಲ ಹೆದ್ದಾರಿಗಳಲ್ಲಿ ಬಂದ್ ಮಾಡಿ ಅಲ್ಲೇ ಚಳವಳಿ ಕೂಡ ಮಾಡಿದರು. ಅದರ ಪರಿಣಾಮವಾಗಿ ಮೂರು ಕೃಷಿ ಕಾಯ್ದೆಗಳ ರದ್ದಾಯಿತು. ಆ ಸಂದರ್ಭದಲ್ಲಿ ಎಂ ಎಸ್ ಪಿ ಕಾನೂನಾತ್ಮಕವಾಗಿ ಜಾರಿ ಮಾಡ್ತೀವಿ, ವಿದ್ಯುತ್ ಶಕ್ತಿಯನ್ನು ಖಾಸಗೀಕರಣ ಮಾಡಲ್ಲ, ಸಾಲ ಮನ್ನಾ ಮಾಡ್ತೀವಿ ಅಂಥೇಳಿ ಇನ್ನೂ ಅನೇಕ ರೈತರ ಸಮಸ್ಯೆಗಳನ್ನು ಇವತ್ತು ಕೇಂದ್ರ ಸರ್ಕಾರ ಲಿಖಿತ ಭರವಸೆ ಕೊಟ್ಟಿತ್ತು. ಅದು ಕೊಡದೇ ಇದ್ದ ಕಾರಣ ಇವತ್ತು ಮತ್ತೆ ಪುನಃ ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್ ರಾಜ್ಯಗಳಲ್ಲಿ ಇವತ್ತು ಮತ್ತೆ ಹೋದ ಸಾರಿ ಹೇಗೆ ಹೊರಟಿದ್ರು ಹಾಗೆ ಟ್ಯಾಕ್ಟ್ರು ಎಲ್ಲ ಟ್ಯಾಕ್ಟ್ರು ತುಂಬ ಜನ, ಆರು ತಿಂಗಳಿಗೆ ಆಗೋವಷ್ಟು ಊಟ ಸಾಮಗ್ರಿ ಎಲ್ಲ ಕಟ್ಕೊಂಡು ಹೋಗಿದ್ದಾರೆ. ನಮ್ಮ ದಕ್ಷಿಣ ಭಾಗದ ರೈತರು ನೀವು ನೋಡ್ಬೇಕು, ಅವ್ರನ್ನ ಟಿ ವಿ ನೋಡ್ತಾ ಇದ್ದೀರಿ. ಒಂದು ದಿವಸ ಮನೆ ಬಿಡಕ್ಕೆ ನೀವು ಯೋಚನೆ ಮಾಡ್ತೀರಿ. ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಹೇಳಿದ್ರೆ ಹನ್ನೆರಡು ಗಂಟೆಗೆ ಬರ್ತೀರಿ, ಸಭೆ ಮುಗಿದ ಮೇಲೆ ಬರ್ತೀರಿ. ಮತ್ತು ಧರಣಿ ಮಾಡೋಕ್ಕೆ ಇವತ್ತು ಚಳವಳಿ ಮಾಡೋಕ್ಕೆ ದೆಹಲಿ ಚಲೋ ಹೊರಟಿದ್ದಾರೆ ಅಂದರೆ ಮನೆ ಮಠ ಎಲ್ಲ ಬಿಟ್ಟು ಹೊರಟಿದ್ದಾರೆ. ಈಗ ನಾವು ಕೂಡ ತಯಾರಾಗಬೇಕಾಗಿದೆ. ನಾವು ಕೂಡ ಈಗ ಮೊನ್ನೆ ಒಂದು ಆನ್ಲೈನ್ ಮೀಟಿಂಗ್ ಇತ್ತು. ಭಾರತ ದೇಶದ ಇಪ್ಪತ್ತಾರು ರಾಜ್ಯಗಳ ರೈತರು, ಕಾರ್ಮಿಕರು ಇವತ್ತು ಮೀಟಿಂಗ್ ಮಾಡಿದ್ವಿ. ನಿನ್ನೆ ರಾತ್ರಿ ಏಳು ಗಂಟೆಯಿಂದ ಒಂಬತ್ತುವರೆ ಗಂಟೆ ತನಕ ಮೀಟಿಂಗ್ ಮಾಡಿದ್ವಿ. ನಾವು ಸಂಪೂರ್ಣ ಚಳವಳಿ ಮಾಡ್ತಕ್ಕಂಥವ್ರಿಗೆ ಬೆಂಬಲ, ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ನಾವು ಘೋಷಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ಡೆಲ್ಲಿಗೆ ಬರಬೇಕಾಗತ್ತೆ, ಅವರ ಹೋರಾಟಕ್ಕೆ ಬೆಂಬಲ ನೀಡಬೇಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ತೀರ್ಮಾನ ಮಾಡ್ತಾ ಇದ್ದೀವಿ. ತಾವು ಕೂಡ ಡೆಲ್ಲಿಗೆ ಹೋಗಲಿಕ್ಕೆ ಒಂದು ವಾರ ಹದಿನೈದು ದಿವಸ ತಿಂಗಳಾದ್ರೂ ಸರಿ ಮನೆ ಬಿಡಕ್ಕೆ ತಯಾರಾಗಬೇಕು. ನಮಗೆ ಊಟ ಎಲ್ಲ ತಿಂಡಿ ಅವರೇ ನೋಡ್ಕೊಳ್ತಾರೆ, ನಾವೇ ನೋಡೋದು ಬೇಡ, ಎಲ್ಲ ಅವ್ರು ನಮಗೆ ಊಟ ಹಾಕ್ತಾರೆ. ನೀವೇನು ಒಂದೊಂದು ಜೊತೆ ಬಟ್ಟೆ ಇಟ್ಕೊಂಡು, ಎರಡು ಜೊತೆ ಬಟ್ಟೆ ಇಟ್ಕೊಂಡು ಹೊರಟ್ರೆ ಸಾಕು.